ನಮಸ್ಕಾರ. ಸಿರಿಗನ್ನಡ ಪಠ್ಯಪುಸ್ತಕದ ಆರನೆಯ ತರಗತಿಯ ನಾಲ್ಕನೆಯ ಪದ್ಯ ಕಂಬಳಿ ಹುಳು ಮತ್ತು ಚಿಟ್ಟೆ, ಬರೆದವರು ಎನ್ ಶ್ರೀನಿವಾಸ ಉಡುಪ. ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇ ಮೇ ಕವಿ ಪರಿಚಯ. ಹೆಸರು ಎನ್ ಶ್ರೀನಿವಾಸ ಉಡುಪ. ಕಾಲ ಜನನ 1935 ಆಗಸ್ಟ್ 15, ಮರಣ 2020 ಏಪ್ರಿಲ್ 11. ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ನೊಣಬೂರು ಎಂಬ ಗ್ರಾಮ. ಕೃತಿಗಳು ಕನ್ನಡ ನಾಡಿನ ಕೂಸುಮರಿ, ಕುಂಭಕರ್ಣನ ನಿದ್ದೆ, ಪಾಪು ಪದ್ಯಗಳು, ಗುಬಜ್ಜಿಯ ಗೊರಕೆ, ಹಿಡಿಂಬನ ತೋಟ ಮುಂತಾದವು. ಪ್ರಶಸ್ತಿಗಳು ಶಿವರಾಮ್ ಕಾರಂತ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ರತ್ನಾಕರವರ್ಣಿ ದತ್ತಿ ಪ್ರಶಸ್ತಿ ಮುಂತಾದವು. ಎರಡನೇ ಮೇನ್ ಪದಗಳ ಅರ್ಥ. ರೋಮ ಮೈಯಲ್ಲಿ ಬೆಳೆಯುವ ಕೂದಲು. ಪೊರಕೆ ಧೂಳು ಜಾಡಿಸುವ ಸಾಧನ ಅಥವಾ ಕಸಬರಿಗೆ. ಆತುರ ಗಡಿಬಿಡಿ. ತಾಳಿಕೊಳ್ಳು ನಿಧಾನಿಸು. ಹಂಬಲ ಆಸೆ. ಕೊಂಚ ಸ್ವಲ್ಪ. ಮೂರನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಕಂಬಳಿ ಹುಳು ಅಳುತ್ತಾ ತನ್ನಮ್ಮನಲ್ಲಿ ಏನು ಹೇಳಿತು? ಉತ್ತರ, ಕಂಬಳಿ ಹುಳು ಅಳುತ್ತಾ ತನ್ನಮ್ಮನಲ್ಲಿ, ಅಮ್ಮ ತಾಯಿ ಚಿಟ್ಟೆ, ಎಷ್ಟು ಚಂದನಿ, ನನಗೆ ಯಾಕೆ ಈ ಕೆಟ್ಟ ರೂಪ ಕೊಟ್ಟೆ ಎಂದು ಹೇಳಿತು. ಪ್ರಶ್ನೆ 2, ಕಂಬಳಿ ಹುಳು ಹೇಗಿದೆ ವಿವರಿಸಿ. ಉತ್ತರ, ಕಂಬಳಿ ಹುಳುವಿನ ಮೈ ಕಪ್ಪಾಗಿರುತ್ತದೆ. ಅದರ ಮೇಲೆಲ್ಲ ಮುಳ್ಳಂತೆ ರೋಮಗಳು ಬೆಳೆದಿರುತ್ತವೆ. ಎಣಿಸಲು ಸಾಧ್ಯವಿಲ್ಲದಷ್ಟು ಕಾಲುಗಳು ಇರುತ್ತವೆ. ಪ್ರಶ್ನೆ 3, ಕಂಬಳಿ ಹುಳುವಿನ ಮೀಸೆ ಹೇಗಿದೆ? ಉತ್ತರ, ಕಂಬಳಿ ಹುಳುವಿನ ಮೀಸೆ ಪೊರಕೆಯ ಹಾಗಿದೆ. ಪ್ರಶ್ನೆ 4, ಕಂಬಳಿ ಹುಳುವಿನ ಆಸೆ ಏನು? ಉತ್ತರ, ಕಂಬಳಿ ಹುಳುವಿಗೆ ತನ್ನ ತಾಯಿಯ ಹಾಗೆ ತೆಳುರೆಕ್ಕೆಯನ್ನು ಪಡೆದು ಮೇಲಕ್ಕೆ ಹಾರುವ ಆಸೆ. ಪ್ರಶ್ನೆ 5, ಅಮ್ಮ ಚಿಟ್ಟೆ ಕಂಬಳಿ ಹುಳುವಿಗೆ ಏನುತ್ತರ ಕೊಟ್ಟಿತು? ಉತ್ತರ, ಅಮ್ಮ ಚಿಟ್ಟೆ ಕಂಬಳಿ ಹುಳುವಿಗೆ ಆತುರ ಬೇಡ, ತಾಳಿಕೊಳ್ಳಬೇಕು, ರೋಮ ಉದುರಿ ಬಲು ಚೆಲು ರೆಕ್ಕೆ ಮೂಡುವುದು, ಹಂಬಲವಿರಬೇಕು ಎಂದು ಉತ್ತರ ಕೊಟ್ಟಿತು. ನಾಲ್ಕನೇ ಮೇನ್ ಬಿಟ್ಟ ಸ್ಥಳ ತುಂಬಿರಿ. ಪ್ರಶ್ನೆ 1, ಕಪ್ಪಗಿರುವ ಮೈ, ಅದರ ಮೇಲೆ ಡ್ಯಾಶ್ ಬೆಳೆದ ರೋಮ. ಉತ್ತರ ಮುಳ್ಳಂತೆ. ನಿನ್ನ ಹಾಗೆ ಡ್ಯಾಶ್ ಪಡೆದು ಮೇಲಕ್ಕೆ ಹಾರಲಾಸೆ. ಉತ್ತರ ತೆಳುರೆಕ್ಕೆ. ಮೇಲಕ್ಕೇರುವ ಡ್ಯಾಶ್ ಮಾಡು, ಎಲ್ಲವೂ ಸಾಧ್ಯ ಮಗು. ಉತ್ತರ ಪ್ರಯತ್ನ. ಐದನೇ ಮೇನ್ ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಕಪ್ಪಗಿರುವ, ಕಪ್ಪಗೆ ಪ್ಲಸ್ ಇರುವ, ಕಣ್ಣೆರಡು, ಕಣ್ಣು ಪ್ಲಸ್ ಎರಡು, ಹಾರಲಾಸೆ, ಹಾರಲು ಪ್ಲಸ್ ಆಸೆ, ಹಂಬಲವಿರಬೇಕು, ಹಂಬಲ ಪ್ಲಸ್ ಇರಬೇಕು, ಮೇಲಕ್ಕೇರುವ, ಮೇಲಕ್ಕೆ ಪ್ಲಸ್ ಏರುವ.
ಆರನೇ ಮೇನ್, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಚಿಟ್ಟೆ ಹೇಳಿತು, ಆತುರ ಬೇಡ, ತಾಳಿಕೊಳ್ಳಬೇಕು, ರೋಮ ಉದುರಿ ಚಲುರೆಕ್ಕೆ ಮೂಡುವುದು ಹಂಬಲವಿರಬೇಕು. ಮೇಲಕ್ಕೇರುವ ಪ್ರಯತ್ನ ಮಾಡು, ಎಲ್ಲವೂ ಸಾಧ್ಯ ಮಗು, ಅಳುತ್ತಾ ಕುಳಿತರೆ ಏನಾಗುವುದು, ಎಲ್ಲಿ ಕೊಂಚ ನಗು. ಇದಿಷ್ಟು ಕಂಬಳಿ ಹುಳು ಮತ್ತು ಚಿಟ್ಟೆ ಪದ್ಯದ ಪ್ರಶ್ನೋತ್ತರ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.